ಧರ್ಮಸ್ಥಳ ಪ್ರಕರಣದಲ್ಲಿ ಮೊದಲು ಮುಸುಕುದಾರಿ ಎಲ್ಲರ ಗಮನ ಸೆಳೆದಿದ್ದ. ಈಗ ಬಿಗ್ ಬಾಸ್ ಶೋನಲ್ಲೂ ಸದ್ದು ಮಾಡೋದಕ್ಕೆ ಬಂದಿರೋ ಮಾಸ್ಕ್ ಮ್ಯಾನ್. ಬುರುಡೆ ಇರುವ ಮಾಸ್ಕ್ ಧರಿಸಿದವರು 100% ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಂಟೆಸ್ಟೆಂಟ್ ಆಗಿದ್ದಾರೆ. ಇದರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಆದ್ರೆ ಆ ಮಾಸ್ಕ್ ಮ್ಯಾನ್ ಹಿಂದೆ ಅಡಗಿರೋರು ಯಾರು ಗೊತ್ತಾ? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಾರ್ಯಕ್ರಮಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಇದೇ ಭಾನುವಾರ ಅಂದ್ರೆ ಸೆಪ್ಟೆಂಬರ್ 28ರ ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಕನ್ನಡ 12ರ ಪ್ರೀಮಿಯರ್ ಸಂಚಿಕೆ ಪ್ರಸಾರವಾಗಲಿದೆ. ಕೇಳಿ ಕೇಳಿ ಈ ಬಾರಿಯ ಥೀಮ್ ಎಕ್ಸ್ಪೆಕ್ಟೆಡ್ the unexpected. ಹೀಗಾಗಿ ಇದು ಅನಿರೀಕ್ಷಿತವಾಗಿ ಒಂದು ಪ್ರೋಮೋ ಬಿಡುಗಡೆಯಾಗಿದೆ. ಈ ಪ್ರೋಮೋದಲ್ಲಿ ಬಿಗ್ ಬಾಸ್ ಕನ್ನಡ 12ರ ಸ್ಪರ್ಧಿ ಇರೋದು ಮತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ಸಂಗತಿ. ಹೌದು ವೀಕ್ಷಕರೇ, ಅಸಲಿಗೆ ಸೆಪ್ಟೆಂಬರ್ 25ರಂದು ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋಗೆ ಸಂಬಂಧಿಸಿದ ಮಾಹಿತಿಯೊಂದು ಹೊರಬೀಳುತ್ತೆ ಎಂಬ ನಿರೀಕ್ಷೆ ಇತ್ತು. ಆದ್ರೆ ಸೆಪ್ಟೆಂಬರ್ 25ರಂದು ಯಾವುದೇ ಅಪ್ಡೇಟ್ ಬರಲಿಲ್ಲ. ಬದಲಾಗಿ ಸೆಪ್ಟೆಂಬರ್ 26ರಂದು ಅನಿರೀಕ್ಷಿತವಾಗಿ ಪ್ರೋಮೋವೊಂದನ್ನ ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ. ಇಂತಹ ಪ್ರೋಮೋ ಪ್ರಯತ್ನ ಹಾಗೂ ಬಿಗ್ ಬಾಸ್ ಇತಿಹಾಸದಲ್ಲೇ ನಡೆದಿರೋದು ಇದೇ ಮೊದಲ ಬಾರಿ. ಹೌದು ವೀಕ್ಷಕರೇ, ಮುಖ ಕಾಣಲ್ಲ, ಯಾರಂತ ಗೊತ್ತಿಲ್ಲ, ಎಲ್ಲ ನಿಗೂಢ. ಆದ್ರೆ ಹೇಳ್ತಿರೋದು ಒಂದೇ, ಬಿಗ್ ಬಾಸ್ ಬಿಗ್ ಬಾಸ್ ಎಂಬ ಕಂಟೆಸ್ಟೆಂಟ್ನೊಂದಿಗೆ ವಿಡಿಯೋ ಪ್ರೋಮೋ ಒಂದನ್ನ ಕಲರ್ಸ್ ಕನ್ನಡ ವಾಹಿನಿ ಹಂಚಿಕೊಂಡಿದೆ. ಹೌದು, ಪ್ರೋಮೋದಲ್ಲಿ ಸ್ಕಲ್ ಮಾಸ್ಕ್ ತೊಟ್ಟು ಸೆಲ್ಫಿ ವಿಡಿಯೋ ಮಾಡಿರೋರು ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಾರ್ಯಕ್ರಮದ ಕಂಟೆಸ್ಟೆಂಟ್. ಬಿಗ್ ಬಾಸ್ ಇತಿಹಾಸದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ ಸ್ಪರ್ಧಿಯೊಬ್ಬರು ತಮ್ಮ ಐಡೆಂಟಿಟಿ ರಿವೀಲ್ ಮಾಡದೆ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಹೋಗುವ ಬಗ್ಗೆ ಜನಾಭಿಪ್ರಾಯ ಸಂಗ್ರಹಿಸಿದ್ದಾರೆ. ಪ್ರೋಮೋದಲ್ಲಿ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾನೇ ಜನರ ಬಳಿ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವರ ರಿಯಾಕ್ಷನ್ ಹೇಗಿರುತ್ತದೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ ಅಂತ ಸ್ಪರ್ಧಿ ಮೊದಲೇ ಹೇಳಿ ನಂತರ ಪಬ್ಲಿಕ್ ಮುಂದೆ ಹೋಗಿದ್ದಾರೆ. ಹೌದು ವೀಕ್ಷಕರೇ, ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ತಮ್ಮ ನಿಜವಾದ ಹೆಸರನ್ನ ಯಾರಿಗೂ ಹೇಳದೆ ನನ್ನ ಹೆಸರು ಗೋಪಾಲ ಅಂತ, ಕಂಬಿ ಕಂಟೆಂಟ್ ಕುಮಾರ ಅಂತ, ನಾನು ಡ್ರೈವರ್, ನಾನು ತಮಟೆ ಬಾರ್ಸೋನು ಅಂತ ಹೇಳಿಕೊಂಡು ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ನೀವು ನಂಬ್ತೀರಾ ಅಂತ ಜನರ ಬಳಿ ಸ್ಪರ್ಧಿ ಕೇಳಿದ್ದಾರೆ. ಬಿಗ್ ಬಾಸ್ಗೆ ಹೋದ್ರೆ ಕರೆಕ್ಟ್ ಆಗಿ ಸ್ಟ್ರಾಟಜಿ ಬಳಸಿಕೊಂಡು ನಿಯತ್ತಾಗಿ ಗೆಲ್ಲೋಕೆ ನೋಡ್ಬೇಕು. ಈ ಕಡೆ ಒಂದು ಹುಡುಗಿ, ಆ ಕಡೆ ಒಂದು ಹುಡುಗಿ ಹಾಕೊಳ್ಳಿ, ಗೆದ್ದು ಬಂದು ತೋರಿಸ್ಬೇಕು, ನಿಯತ್ತಾಗಿ ಆಟ ಆಡಿ ಅಂತ ಜನರು ಸ್ಪರ್ಧೆಗೆ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಪ್ರೋಮೋದಲ್ಲಿ ಕಾಣಿಸಿಕೊಂಡಿರೋದು ಕಾಕ್ರೋಚ್ ಸುಧಿ ಅಲಿಯಾಸ್ ಸುಧೀರ್ ಬಾಲರಾಜ್. ಬಹುತೇಕರು ಗೆಸ್ ಮಾಡಿದ್ದಾರೆ. ಹೇರ್ ಸ್ಟೈಲ್ ಹಾಗೂ ವಾಕಿಂಗ್ ಸ್ಟೈಲ್ ನೋಡಿದ್ರೆ ಅದು ಕಾಕ್ರೋಚ್ ಸುಧಿನೇ ಇರಬೇಕು ಅನ್ನೋದು ಬಹುತೇಕರ ವಾದ. ನನಗೆ ಬಿಗ್ ಬಾಸ್ ಆಫರ್ ಬಂದಿತ್ತು, ಆದ್ರೆ ಹೋಗಿರ್ಲಿಲ್ಲ. ಒಳ್ಳೆಯ ಆಫರ್ ಬಂದಾಗ ಖಂಡಿತ ಹೋಗ್ತೀನಿ ಅಂತ ಮಾಧ್ಯಮಗಳ ಮುಂದೆ ಇತ್ತೀಚೆಗಷ್ಟೇ ಕಾಕ್ರೋಚ್ ಸುಧಿ ಹೇಳಿದ್ದಾರೆ. ಈಗ ಕಾಕ್ರೋಚ್ ಸುಧಿ ಬಿಗ್ ಬಾಸ್ ಮನೆಗೆ ಹೋಗಲು ಒಪ್ಪಿಟ್ರ? ಈ ಪ್ರಶ್ನೆಗೆ ಪ್ರೀಮಿಯರ್ ಸಂಚಿಕೆಯಲ್ಲೇ ಉತ್ತರ ಸಿಗಲಿದೆ. ಹಾಗಾದ್ರೆ ನೀವು ಕೂಡ ಈ ಪ್ರೋಮೋ ನೋಡಿದ್ರೆ ಆ ಮಾಸ್ಕ್ ಧರಿಸಿದ ವ್ಯಕ್ತಿ ಯಾರೆಂದು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.